Hi, welcome and welcome back to my channel. Aura ಈ ಪದನ ನಾವು ಕೇಳ್ತಾನೆ ಇರ್ತೀವಿ, ನಾವು ಆಗಾಗ ಇದನ್ನ ಎಲ್ಲ ಕಡೆಯಲ್ಲೂ ನೋಡ್ತಾನೆ ಇರ್ತೀವಿ. ಯಾಕೆಂದ್ರೆ ನನ್ನ ಔರಾ ಹೇಗಿರುತ್ತೆ ಹಾಗೆ ನನ್ನ ವ್ಯಕ್ತಿತ್ವ ಕೂಡ ಇರುತ್ತೆ, ಅದೇ ತರ ಪರ್ಸನ್ ನಾನಾಗಿರ್ತೀನಿ. ತುಂಬಾ ಜನರನ್ನ ನಾನು ನೋಡ್ತೀನಿ, ತುಂಬಾನೇ ಪಾಸಿಟಿವ್ ಆಗಿರ್ತಾರೆ. ನೀವು ನೋಡಿರ್ತೀರಾ, ಅವರು ತುಂಬಾ ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನ ಹೊಂದಿರ್ತಾರೆ, ಹಾಗೆ ಅವರು ಅದನ್ನ ಕ್ಯಾರಿ ಮಾಡ್ತಾ ಇರ್ತಾರೆ. ಅಂತವರ ಜೊತೆ ತುಂಬಾ ಜನ ಅಂತವರ ಜೊತೆ ಕಾಲ ಕಳೆಯೋದಕ್ಕೆ, ಅವ್ರ ಜೊತೆ ಇರೋದಕ್ಕೆ ತುಂಬಾ ಇಷ್ಟಪಡ್ತಿರ್ತಾರೆ. ಸೊ ಅದ ಅವರ ಜೊತೆ ಇದ್ರೆ ನಾವು ಕೂಡ ಒಂದು ಪಾಸಿಟಿವಿಟಿನ ಫೀಲ್ ಮಾಡ್ತೀವಿ, ಯಾಕೆಂದ್ರೆ ಅವರ ಸುತ್ತ ಒಂದು ಪಾಸಿಟಿವ್ ಆರಾ ಇರುತ್ತೆ. ಸೊ ಕೆಲವು ಸರಿ ನಮಗ್ ನಾವೇ ಒಂದು ನೆಗೆಟಿವ್ ಫೀಲ್ ಮಾಡ್ತೀವಿ, ನಮಗ್ ನಾವೇ ನೆಗೆಟಿವಿಟಿನ ಶುರು ಮಾಡ್ಕೊಂಡ್ಬಿಟ್ಟಿರ್ತೀವಿ, ಹಾಗೇನೆ ನಾವು ಒಂಥರ ಡೌನ್ ಫೀಲ್ ಮಾಡ್ತಾ ಇರ್ತೀವಿ. ಇದರ ಅರ್ಥ ಏನು ಅಂದ್ರೆ ನಮ್ಮ ಆರಾ ಏನಿದೆ, ನನ್ನ ನನ್ನ ಫೀಲಿಂಗ್ ಏನಿದೆ, ಅದು ನನ್ನ ಸುತ್ತಮುತ್ತ ಎನರ್ಜಿ ಏನಿದೆ ಅದೆಲ್ಲೋ ಒಂದು ನೆಗೆಟಿವ್ ಆಗಿರುತ್ತೆ, ಹಾಗೆ ಅದು ಇಲ್ಲ ಕಡಿಮೆ ಇರುತ್ತೆ. ಅದನ್ನ ನಾವು ಹೈ ಮಾಡ್ಕೋಬೇಕು, ಇಂಪ್ರೂವ್ ಮಾಡ್ಕೋಬೇಕು, ತುಂಬಾನೇ ಮುಖ್ಯ ಇದು. ಹಾಗಾದ್ರೆ ನಾವು ನಾವು ಅರ್ಥ ಮಾಡ್ಕೋಬೇಕು, ಈ ಔರಾ ಕ್ಲೀನಿಂಗ್ ಅನ್ನ, ಔರಾ ಕ್ಲೆನ್ಸಿಂಗ್ ಅನ್ನ ನಾವ್ ಹೇಗ್ ಮಾಡ್ಕೋಬೇಕು, ನಮ್ಮ ಸುತ್ತಮುತ್ತ ಇರೋ ಎನರ್ಜಿನ ನಾವ್ ಹೇಗೆ ಪಾಸಿಟಿವ್ ಆಗಿ ಮಾಡ್ಕೋಬೇಕು, ಹಾಗೆ ನನ್ನ ಕಾನ್ಫಿಡೆಂಟ್ ಅನ್ನ ನಾನು ಹೆಂಗೆ ಜಾಸ್ತಿ ಮಾಡ್ಕೋಬೇಕು ಅಂತಂದ್ರೆ ಹೇಗೆ ಅರ್ಥ ಮಾಡ್ಕೊಳ್ಳೋದು ನಾವು? ನಾನು ಪಾಸಿಟಿವ್ ಕಡೆ ಹೋಗ್ತಾ ಇದ್ದೀನಿ, ನಾನು ಔರಾ ಕ್ಲೀನ್ ಆಗ್ತಾ ಇದೆ, ನಾನು ಪಾಸಿಟಿವ್ ವೈಬ್ರೇಷನ್ ಅಲ್ಲಿ ಇದ್ದೀನಿ, ಇದನ್ನ ನಾವ್ ನಾವ್ ಹೆಂಗ್ ಅರ್ಥ ಮಾಡ್ಕೋಬೇಕು ಅಂದ್ರೆ ಎಲ್ಲ ಯಾವಾಗ ಪಾಸಿಬಲ್ ಆಗುತ್ತೆ ಅಂದ್ರೆ ನನಗೆ ನನಗೆ ಗೊತ್ತಿರಬೇಕು ನನ್ನ ಔರಾನ ನಾನು ಹೆಂಗೆ ಕ್ಲೀನ್ ಮಾಡ್ಕೋಬೇಕು, ನಾನು ನೆಗೆಟಿವಿಟಿನ ಹೆಂಗೆ ಆಚೆಗೆ ಹಾಕ್ಬೇಕು, ಪಾಸಿಟಿವ್ ವೈಬ್ರೇಷನ್ಸ್ ನ ಹೇಗೆ ಹೈ ಮಾಡ್ಕೋಬೇಕು ನಾನು ಅಂತ. ಪ್ರತಿಯೊಬ್ಬರಿಗೂ ಇದು ಮತ್ತೆ ಮತ್ತೆ ಬೇಕು ಅನ್ಸುತ್ತೆ. ಯಾಕೆಂದ್ರೆ ನಾವು ಯಾವ ಎಲ್ಲಾ ಟೈಮಲ್ಲೂ ಪಾಸಿಟಿವಿಟಿ ಪಾಸಿಟಿವಿಟಿ ಅನ್ಕೊಂಡು ಪಾಸಿಟಿವ್ ಇರಕ್ಕಾಗಲ್ಲ. ಎಷ್ಟೋ ಸತಿ ನಾವು ನೆಗೆಟಿವ್ ವೈಬ್ರೇಷನ್ಸ್ ಹೋಗ್ಬಿಡ್ತೀವಿ, ನೆಗೆಟಿವ್ ಥಾಟ್ಸ್ ಬರುತ್ತೆ. ಅಂತ ಟೈಮಲ್ಲಿ ನಮ್ಗೆ ಗೊತ್ತಿದ್ರೆ ನಾವು ಹೇಗೆ ನಮ್ಮ ಔರಾನ ಕ್ಲೀನ್ ಮಾಡ್ಕೊಂಡು ನಾವು ಮತ್ತೆ ಪಾಸಿಟಿವ್ಗೆ ಶಿಫ್ಟ್ ಮಾಡ್ಕೋಬೇಕು ಅಂತ ನಮಗೆ ಗೊತ್ತಿದ್ರೆ ಅಂತ ಟೈಮಲ್ಲಿ ನಮಗೆ ತುಂಬಾ ಈಸಿ ಆಗುತ್ತೆ, ನಾವು ಮತ್ತೆ ನೆಗೆಟಿವಿಟಿ ಕಡೆಯಿಂದ ಪಾಸಿಟಿವ್ಗೆ ಹೇಗೆ ಹೋಗ್ಬೋದು ಅಂತ. ಔರಾ ಅಂದ್ರೆ ಏನು ಅಂದ್ರೆ ಒಂದು ತೇಜಸ್ಸು ಅಂತ ಹೇಳ್ತಾರೆ. ನೀವು ಕನ್ನಡದಲ್ಲಿ ತೇಜಸ್ಸು ಅಂತ ಕರಿಬೋದು, ಕಾಂತಿ ಅಂತ ಕರಿಬೋದು. ಅಬ್ಬಾ ಅವನು ಎಷ್ಟು ತೇಜಸ್ಸಾಗಿದಾನಲ್ಲ ಅಂತ ಅನ್ಕೊಂತೀವಲ್ಲ ನಾವು. ಸೊ ಆ ತೇಜಸ್ಸು ಅಂದ್ರೆ ಔರಾ ಏನಿದೆ ಅದು ನಮಗೆ ಕಣ್ಣಿಗೆ ಕಾಣಿಸಲ್ಲ, ನಮ್ಮ ಬಾಡಿ ಸುತ್ತ ಅದು ಇನ್ವಿಸಿಬಲ್ ಎನರ್ಜಿ ಆಗಿ ಅದು ಇರುತ್ತೆ. ಆ ಔರಾ ಪಾಸಿಟಿವ್ ಆಗಿದ್ರೆ ನಾವು ತುಂಬಾ ಪಾಸಿಟಿವ್ ಆಗಿರ್ತೀವಿ, ಹ್ಯಾಪಿ ಆಗಿರ್ತೀವಿ, ಕಾನ್ಫಿಡೆಂಟ್ ಆಗಿರ್ತೀವಿ. ನಮ್ಮ ಔರಾ ನೆಗೆಟಿವ್ ಆಗಿದ್ರೆ ಸ್ಯಾಡು, ನಮ್ಗೆ ಫಿಯರು, ಆಂಗರು, ಈ ತರ ನೆಗೆಟಿವ್ ವೈಬ್ರೇಷನ್ಸ್ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಒಂದು ಔರಾನ ಕ್ಲೀನ್ ಮಾಡ್ಕೋಬೇಕು, ನೆಗೆಟಿವ್ ಔರಾದಿಂದ ಪಾಸಿಟಿವ್ ಔರಾಗೆ ಕನ್ವರ್ಟ್ ಆಗ್ಬೇಕು ಅಂದ್ರೆ ಮೊಟ್ಟ ಮೊದಲ ಸ್ಟೆಪ್ ಮೆಡಿಟೇಷನ್. ಮೆಡಿಟೇಷನ್ ನೀವು ಮಾಡ್ಲೇಬೇಕು. ಯಾಕೆಂದ್ರೆ ನೀವು ಮೆಡಿಟೇಷನ್ ಮಾಡ್ತಾ ಇದ್ರೆ ಬೈ ಡಿಫಾಲ್ಟ್ ನಿಮ್ಮ ನೆಗೆಟಿವಿಟಿ ಎಲ್ಲ ಹೋಗಿ ನೀವು ಪಾಸಿಟಿವ್ ಕಡೆಗೆ ಹೊರಡ್ತಾ ಇರ್ತೀರಾ. ಹಾಗೆ ನಿಮ್ಮ ಔರಾ ಏನಿದೆ ಅದು ನೆಗೆಟಿವ್ ಔರಾದಿಂದ ಪಾಸಿಟಿವ್ ಔರಾಗೆ ಕನ್ವರ್ಟ್ ಆಗ್ತಾ ಇರುತ್ತೆ. ಸೊ ಮೆಡಿಟೇಷನ್ ಮಾಡೋದು ನಮ್ಗೆ ಗೊತ್ತಿದೆ. ಒಂದು ಶಾಂತವಾದ ಜಾಗವನ್ನು ಆರಿಸ್ಕೋಬೇಕು. ಶಾಂತವಾದ ಜಾಗದಲ್ಲಿ ಕುತ್ಕೊಂಡು ಡೀಪ್ ಬ್ರೀದಿಂಗ್ ತಗೋಬೇಕು. ಉಸಿರನ್ನ ಡೀಪ್ ಆಗಿ ಒಳಗ್ ತಗೊಳ್ಳೋದು, ಉಸಿರನ್ನ ಡೀಪ್ ಆಗಿ ಹೊರಗಡೆ ಬಿಡೋದು. ನೀವು ಉಸಿರನ್ನ ಒಳಗಡೆ ತಗೊಳ್ತೀರೋ ಅವಾಗೆಲ್ಲ ನೀವು ಫೀಲ್ ಮಾಡ್ಬೇಕಾಗತ್ತೆ, ಪ್ರಪಂಚದಲ್ಲಿರೋ ಒಳ್ಳೇದೆಲ್ಲ, ಒಳ್ಳೆ ಒಂದು ಎನರ್ಜಿ ಎಲ್ಲ, ಪಾಸಿಟಿವ್ ಎನರ್ಜಿ ಎಲ್ಲ ನನ್ನೊಳಗಡೆ ಹೋಗಿ ಅದು ನನ್ನ ಬಾಡಿನಲ್ಲಿ ಸೇರ್ಕೊಳ್ತಾ ಇದೆ, ನನ್ನ ಮೈಂಡ್ ಅಲ್ಲಿ ಸೇರ್ಕೊಳ್ತಾ ಇದೆ ಅನ್ನೋ ಒಂದು ಫೀಲಿಂಗ್ ಇದನ್ನ ನೀವು ಇಮ್ಯಾಜಿನ್ ಮಾಡ್ತಾ ನೀವು ಪ್ರತಿ ಉಸಿರನ್ನು ತಗೋಬೇಕಾಗತ್ತೆ. ಪ್ರತಿ ಉಸಿರನ್ನು ತಗೊಳ್ಳುವಾಗ ನೀವು ಫೀಲ್ ಮಾಡಿ, ಎಲ್ಲಾ ಪಾಸಿಟಿವ್ ಎನರ್ಜಿ, ಎಲ್ಲಾ ಒಳ್ಳೆ ಎನರ್ಜಿ ನನ್ನೊಳಗಡೆ, ಡಿವೈನ್ ಎನರ್ಜಿ ನನ್ನೊಳಗಡೆ ಹೋಗ್ತಾ ಇದೆ, ನಾನು ತುಂಬಾ ಪಾಸಿಟಿವ್ ಆಗ್ತಾ ಇದ್ದೀನಿ, ನನ್ನ ಔರಾ ಕ್ಲೀನ್ ಆಗ್ತಾ ಇದೆ, ನಾನು ಪಾಸಿಟಿವ್ ಓರಾದಿಂದ ತುಂಬಾ ತೇಜಸ್ಸಿಂದ ನಾನು ಹೊಳಿತಾ ಇದ್ದೀನಿ. ಈ ತರ ನೀವು ಫೀಲ್ ಮಾಡ್ತಾ ಮಾಡ್ತಾ ಇಮ್ಯಾಜಿನ್ ಮಾಡ್ತಾ ನೀವು ಪ್ರತಿ ಉಸಿರನ್ನ ತಗೋಬೇಕಾಗತ್ತೆ. ಮೆಡಿಟೇಷನ್ ಮಾಡುವಾಗಲೆಲ್ಲ ನೀವು ಇದನ್ನ ಫೀಲ್ ಮಾಡಬೇಕು, ಪಾಸಿಟಿವ್ ಎನರ್ಜಿ ನನ್ನೊಳಗೆ ಹೋಗ್ತಾ ಇದೆ ಅಂತ. ಡೈಲಿ ನೀವು ಐದರಿಂದ ಹತ್ತು ನಿಮಿಷ ಕಂಟಿನ್ಯೂಸ್ ಆಗಿ ಮೆಡಿಟೇಷನ್ ಮಾಡಬೇಕು. ಅಂಡ್ ಎರಡನೇ ಬಂದು ವಿಜುವಲೈಸೇಷನ್. ವಿಜುವಲೈಸೇಷನ್ ಇದು ಇದು ತುಂಬಾ ಪವರ್ಫುಲ್ ಮೆಥಡ್. ಇದು ಇದರೊಂದು ಬ್ಯೂಟಿ ಏನ್ ಗೊತ್ತಾ, ಇದನ್ನು ಒಂದೇ ಜಾಗದಲ್ಲಿ ಪರ್ಟಿಕ್ಯುಲರ್ ಜಾಗದಲ್ಲಿ ಕುತ್ಕೊಂಡು ಮಾಡ್ಬೇಕು ಅಂತ ಏನಿಲ್ಲ. ನೀವು ಎಲ್ಲಿದ್ರೂ ಈ ವಿಜುವಲೈಸೇಷನ್ ಮಾಡ್ಬೋದು, ವರ್ಕ್ ಮಾಡ್ತಾ ಮಾಡ್ತಾ ಮಾಡ್ಬೋದು, ಡ್ರೈವಿಂಗ್ ಮಾಡ್ತಾ ಮಾಡ್ತಾ ಮಾಡ್ಬೋದು, ಓದ್ಕೊಂತಾ ಮಾಡ್ಬೋದು. ಯಾಕೆಂದ್ರೆ ಈ ವಿಜುವಲೈಸೇಷನ್ ಅಲ್ಲಿ ನೀವೇನು ಎಂಡ್ ರಿಸಲ್ಟ್ ನ ನೋಡ್ತೀರಾ, ನಾನು ಆಗ ಈಗಾಗಲೇ ನೀವೇನ್ ಬಯಸಿದ್ದೀರಾ ಅದಾಗ್ಲೇ ಆಗೋಗಿದೆ ಅನ್ನೋ ರೀತಿಲಿ ನೀವು ವಿಜುವಲೈಸ್ ಮಾಡ್ತೀರಾ. ಸೊ ಹಾಗಾಗಿ ಈ ವಿಜುವಲೈಸೇಷನ್ ನೀವು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಅಥವಾ ಮಲ್ಗಕ್ಕಿಂತ ಮುಂಚೆ, ಮಲ್ಗಕ್ಕಿಂತ ಮುಂಚೆ ಅಂದ್ರೆ ನಿದ್ರೆ ಹೋಗೋಕ್ಕಿಂತ ಮುಂಚೆ ಐದು ನಿಮಿಷ ಅಥವಾ ಹತ್ತು ನಿಮಿಷದಲ್ಲಿ ನೀವು ವಿಜುವಲೈಸ್ ಮಾಡಬೇಕು. ಬಟ್ ನೀವು ಫೀಲ್ ಮಾಡಬೇಕು, ನನ್ನ ಸುತ್ತಮುತ್ತ ಒಂದು ಒಂದು ಬ್ರೈಟ್ ಲೈಟ್ ನನ್ನೊಳಗಡೆ ಸೇರ್ಕೊಳ್ತಾ ಇದೆ, ಅದು ನನ್ನೊಳಗಡೆ ಬಂದು ನನ್ನಲ್ಲಿ ಅದು ತುಂಬಿಕೊಳ್ತಾ ಇದೆ. ಆ ಬ್ರೈಟ್ ಲೈಟ್ ಯಾವುದು ಅಂದ್ರೆ ಅದು ಪಾಸಿಟಿವ್ ಎನರ್ಜಿ, ಅದು ನನ್ನೊಳಗಡೆ ಸೇರ್ಕೊಳ್ತಾ ಇದೆ. ನನ್ನೊಳಗಡೆ ಏನೆಲ್ಲ ನೆಗೆಟಿವಿಟಿ ಇದೆ, ಏನೆಲ್ಲ ನೆಗೆಟಿವ್ ಓರಾ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ಅದೆಲ್ಲ ಆಚೆ ಹೋಗ್ತಾ ಇದೆ. ಅದೆಲ್ಲ ಆ ನೆಗೆಟಿವಿಟಿ ಎಲ್ಲ ಹೊರಗಡೆ ಹೋಗ್ಬಿಟ್ಟು ನಾನು ತುಂಬಾ ಪಾಸಿಟಿವ್ ಪರ್ಸನ್ ಆಗ್ತಾ ಇದ್ದೀನಿ, ನಾನು ಪಾಸಿಟಿವ್ ಓರಾನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನೀವು ಪಾಸಿಟಿವ್ ಓರಾನ ಕ್ರಿಯೇಟ್ ಮಾಡ್ಕೋಬೇಕು ಅಂದ್ರೆ ಇದನ್ನ ನೀವು ಡೈಲಿ ವಿಜುವಲೈಸ್ ಮಾಡಬೇಕು. ಅವಾಗ ನಿಮ್ಮ ವೈಬ್ರೇಷನ್ಸ್ ಏನಿದೆ ಅದು ಪಾಸಿಟಿವ್ ಫೀಲ್ ಆಗ್ತಾ ಹೋಗುತ್ತೆ, ನಿಮ್ಮ ಒಂದು ಫೀಲಿಂಗ್ಸ್ ಏನಿದೆ ಅದು ಹ್ಯಾಪಿ ಆಗ್ತಾ ಹೋಗುತ್ತೆ, ನಿಧಾನವಾಗಿ ನೀವು ಕ್ಲೆನ್ಸ್ ಆಗ್ತಾ ಹೋಗ್ತೀರಾ. ಅಂಡ್ ಮೂರನೇದು ವಾಟರ್, ನೀರು. ನೀರಿಗೆ ನೀವು ಗಮನ ಕೊಡ್ಲೇಬೇಕು. ಯಾಕೆಂದ್ರೆ ನೀರಲ್ಲಿ ಎಂತಹ ಪ್ರಮುಖವಾದ ಪ್ರಾಪರ್ಟೀಸ್ ಇದೆ ಅಂದ್ರೆ ಅದು ಎಂತಹ ನೆಗೆಟಿವಿಟಿನ ಕೂಡ ಅದು ಕ್ಲೀನ್ ಮಾಡ್ಬಿಡುತ್ತೆ. ಅಂತಹ ಒಂದು ಒಳ್ಳೆ ಇಂಪಾರ್ಟೆಂಟ್ ಪ್ರಾಪರ್ಟೀಸ್ ಅನ್ನ ನೀರ್ ಪ್ರಾಪರ್ಟೀಸ್ ನೀರಲ್ಲಿರೋದ್ರಿಂದ ನೀವು ಏನ್ ಮಾಡ್ಬೇಕು, ದಿನಾ ನೀವು ಸ್ನಾನ ಮಾಡುವಾಗ ಬೆಳಗ್ಗೆ ಮಾರ್ನಿಂಗ್ ಶವರ್ಗೆ ಹೋಗ್ತಿರಲ್ಲ, ಶವರ್ ಮಾಡುವಾಗ ನೀವು ಅದನ್ನ ಫೀಲ್ ಮಾಡ್ಬೇಕು, ಇಮ್ಯಾಜಿನ್ ಮಾಡ್ಬೇಕು, ನನ್ನೊಳಗಡೆ ಇರೋ negativity, negative energy, negative aura ಎಲ್ಲ ನೀರಿನ ಜೊತೆಗೆ ಕೊಚ್ಕೊಂಡು ಹೋಗ್ತಾ ಇದೆ, ನಾನು ಪಾಸಿಟಿವ್ ಆಗ್ತಾ ಇದ್ದೀನಿ, ನಾನು ಕಾಂತಿಯುಕ್ತವಾಗ್ತಾ ಇದ್ದೀನಿ, ನಾನು ತೇಜಸ್ನ ಪಡ್ಕೊಳ್ತಾ ಇದ್ದೀನಿ, ನನ್ನ ಓರಾ ಏನಾಗಿದೆ ಅದು ತುಂಬಾ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಅಂದ್ರೆ ನೀರಲ್ಲಿರುವಂತ ಒಂದು ಪ್ಯೂರಿಫೈಯಿಂಗ್ ಪ್ರಾಪರ್ಟೀಸ್ ಇದೆಯಲ್ಲ, ಅದು ನಿಮ್ಮ ಎಂತ ಎಷ್ಟೇ ನೆಗೆಟಿವಿಟಿ ಇದ್ರೂ ಅದನ್ನ ತೊಡೆದು ಹಾಕುತ್ತೆ, ಅದನ್ನ ಆಚೆ ಹಾಕ್ಬಿಡುತ್ತೆ. ಹಾಗಾಗಿ ನಮ್ಮ ನಮ್ಮ ಧರ್ಮದಲ್ಲಿ ನಮ್ಮ ಧರ್ಮದಲ್ಲಿ ಅಂತಲ್ಲ, ಪ್ರತಿಯೊಂದು ರಿಲಿಜನ್ ಅಲ್ಲೂ ಕೂಡ ನೀರಿಗೆ ಒಂದು ಪವಿತ್ರವಾದ ಸ್ಥಾನನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಅದು ಅಷ್ಟು ಪವರ್ಫುಲ್ ಆಗಿರೋದು ಅಂತ. ಹಾಗಾಗಿ ನೀವು ಯಾವಾಗೆಲ್ಲ ಸ್ನಾನಕ್ಕೆ ಹೋಗ್ತಿರೋ, ಯಾವಾಗೆಲ್ಲ ನೀವು ಶವರ್ ತಗೋತಿರೋ, ಅವಾಗ ನೀವು ಫೀಲ್ ಮಾಡ್ಬೇಕು, ನನ್ನ ಮೈಂಡು ಮತ್ತೆ ನನ್ನ ಬಾಡಿ, ನನ್ನ ಫಿಸಿಕಲ್ ಬಾಡಿ ಮತ್ತೆ ನನ್ನ ಮೈಂಡು ಎಲ್ಲ ಕ್ಲೀನ್ ಆಗ್ತಾ ಇದೆ, ಪ್ಯೂರಿಫೈ ಆಗ್ತಾ ಇದೆ, ಕ್ಲೆನ್ಸ್ ಆಗ್ತಾ ಇದೆ, ಎಲ್ಲ ನೆಗೆಟಿವಿಟಿ ಹೊರಗಡೆ ಹೋಗಿ ನಾನು ಪಾಸಿಟಿವ್ ಆಗ್ತಾ ಇದ್ದೀನಿ.
ಇದು ತುಂಬಾ ಪವರ್ಫುಲ್ ಪ್ರೋಸೆಸ್. ಯಾಕೆಂದ್ರೆ ನಿಮ್ಮ ಒಳಗಡೆ ಏನಾದ್ರೂ ಫಿಸಿಕಲ್ ಬಾಡಿನಲ್ಲಿ ಕಾಯಿಲೆಗಳಿದ್ರೆ ಅಥವಾ ನಿಮ್ಗೆ ಏನಾದ್ರೂ ತೊಂದರೆಗಳು, ಚಾಲೆಂಜಸ್ ಇದ್ರೆ ಅದನ್ನು ಕೂಡ ನೀವು ಇಮ್ಯಾಜಿನ್ ಮಾಡಬೇಕು. ನನ್ನ ಕಾಯಿಲೆಗಳು, ನನ್ನ ಒಳಗಡೆ ಏನೇನು ಚಾಲೆಂಜಸ್ ಇದೆ, ನನಗೆ ಏನೇನು ಪ್ರಾಬ್ಲಮ್ಸ್ ಇದೆ ದೇಹದಲ್ಲಿ, ಅದೆಲ್ಲ ಹೊರಗಡೆ ಹೋಗ್ತಾ ಇದೆ, ಪಾಸಿಟಿವ್ ಎನರ್ಜಿ ಬೆಳೆಸ್ಕೊಳ್ತಾ ಇದ್ದೀನಿ, ಹೆಲ್ದಿ ಆಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಫೀಲ್ ಮಾಡ್ತಾ ಕಂಟಿನ್ಯೂಸ್ ಆಗಿ ಇದನ್ನ ಇಮ್ಯಾಜಿನ್ ಮಾಡ್ತಾ ನೀವು ಶವರ್ ತಗೋಬೇಕಾಗತ್ತೆ. ನಾಲ್ಕನೇದು nature walk. This is my favourite process actually. ಯಾಕೆಂದ್ರೆ ನಾವು ನಿಸರ್ಗದ ಜೊತೆ ಎಷ್ಟು ಟೈಮ್ ಅನ್ನ ಸ್ಪೆಂಡ್ ಮಾಡ್ತೀವಿ, ಎಷ್ಟು ಟೈಮ್ ಅನ್ನ ಕಳಿತೀವಿ ಪ್ರಕೃತಿಯ ಜೊತೆ, ನಾವು ಅಷ್ಟು ಪಾಸಿಟಿವ್ ಆಗ್ತಾ ಹೋಗ್ತೀವಿ. ಡಿಫಾಲ್ಟ್ ಆಗಿ ನಾವು ಪಾಸಿಟಿವಿಟಿನ ಬೆಳೆಸ್ಕೊಂಡ್ಬಿಡ್ತೀವಿ. ನಾವು ಪಾಸಿಟಿವ್ ಆಗೋದೇ ಬೇಡ, ನೇಚರ್ ಜೊತೆ ಇದ್ರೆ ಸಾಕು, ಅದಾಗೆ ಅದೇ ಪಾಸಿಟಿವಿಟಿ ಬರುತ್ತೆ. ಯಾಕೆಂದ್ರೆ ನೇಚರ್ ಅಂದ್ರೆ ಅದು ನೀರಾಗಿರ್ಬೋದು, ಹೊಳೆ, ನದಿ, ಲೇಕ್ ಆಗಿರ್ಬೋದು, ಇಲ್ಲ ಗಿಡ ಮರಗಳು, ಪಾರ್ಕು, ಎಲ್ಲಿ ನಿಮಗೆ ಗ್ರೀನರಿ ಕಾಣುತ್ತೆ, ಎಲ್ಲಿ ನಿಮಗೆ ನಿಸರ್ಗ ಕಾಣುತ್ತೆ, ಎಲ್ಲಿ ನಿಮಗೆ ನೇಚರ್ ಕಾಣುತ್ತೆ, ಆ ನೇಚರ್ ಜೊತೆ ಸ್ವಲ್ಪ ಹೊತ್ತು ವಾಕ್ ಮಾಡಿ ನೀವು. ಸೊ ನೀವು ಎಷ್ಟು ಪ್ರಕೃತಿಯ ಜೊತೆ ಕಾಲ ಕಳೀತೀರಾ, ನೇಚರ್ ಜೊತೆ ಕಾಲ ಕಳೀತೀರಾ, ಅಷ್ಟು ನಿಮ್ ಔರಾ ಏನಿದೆ ಅದು ಕ್ಲೆನ್ಸ್ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಪ್ರಕೃತಿಗೆ ಅಷ್ಟು ಶಕ್ತಿ ಇದೆ. ಆ ಪಾಸಿಟಿವಿಟಿ, ಪ್ರಕೃತಿನಲ್ಲಿರೋ ಆ ಪಾಸಿಟಿವಿಟಿ ಏನಾಗುತ್ತೆ, ನಮ್ಮ ಒಳಗಡೆ ಬಂದು ಸೇರ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ನೀವು ಫೀಲ್ ಮಾಡ್ತೀರಾ, ನಾನು ಪಾಸಿಟಿವ್ ಆಗ್ತಾ ಇದ್ದೀನಿ, ನಾನು ಹ್ಯಾಪಿ ಆಗ್ತಾ ಇದ್ದೀನಿ. ನೀವು ಏನು ಅದನ್ನ ಟ್ರೈ ಮಾಡೋದೇ ಬೇಡ, ನಿಮ್ಗಾಗಿ ಅದು ಡಿಫಾಲ್ಟ್ ಅದು ಆಗ್ತಾ ಹೋಗುತ್ತೆ ನಿಮಗೆ. ಹಾಗಾಗಿ ಗಿಡ, ಮರ, ನೀರು, ಎಲ್ಲಿ ನಿಮ್ಗೆ ನೇಚರ್ ಕಾಣುತ್ತೆ ಅಲ್ಲಿ ದಯವಿಟ್ಟು ವಾಕು, ಜಾಗು ಅಥವಾ ಯೋಗ ಮಾಡೋದು, ಸ್ವಲ್ಪ ಹೊತ್ತು ಕುತ್ಕೊಳ್ಳೋದು ಅಲ್ಲಿ ಓಪನ್ ಏರ್ ಅಲ್ಲಿ, ಅಂದ್ರೆ ಆಕಾಶದ ಆಕಾಶ ನಿಮ್ಮ ತಲೆ ಮೇಲೆ ಇರೋ ಕುತ್ಕೊಂಡ್ರೆ ಆ ಒಂದು ಡಿವೈನ್ ಕನೆಕ್ಟಿವಿಟಿ ನಿಮಗಾಗತ್ತೆ. ಆವಾಗ ಏನಾಗುತ್ತೆ, ನಿಮ್ಮ ಔರಾ ಅದಕ್ಕದೇ ಕ್ಲೀನ್ ಆಗ್ತಾ ಬರುತ್ತೆ. ಅಂಡ್ ಐದನೇದು ನಿಮ್ಮ ಸುತ್ತಮುತ್ತ ಇರೋ ಎನ್ವಿರಾನ್ಮೆಂಟ್, ಅಂದ್ರೆ ನಿಮ್ಮ ರೂಮ್ ಆಗಿರ್ಬೋದು, ನಿಮ್ಮ ಮನೆ ಆಗಿರ್ಬೋದು, ನೀವಿರೋ ಒಂದು ಜಾಗ ಆಗಿರ್ಬೋದು. ಏಕೆಂದ್ರೆ ತುಂಬಾ ಚಲ್ಲಾಪಿಲ್ಲಿ ಆಗಿದ್ರೆ, ಧೂಳು ಮಣ್ಣು ಕೊಳಕಿದ್ರೆ ಅದು ನೆಗೆಟಿವ್ ಎನರ್ಜಿನ ಪ್ರೊಡ್ಯೂಸ್ ಮಾಡುತ್ತೆ. ಯಾಕೆಂದ್ರೆ ಪ್ರತಿಯೊಂದು ವಸ್ತುವಿನಲ್ಲೂ ಎನರ್ಜಿ ಇದೆ ಅಂತ ನಮಗೆ ಗೊತ್ತಿದೆ. ಹಾಗಾಗಿ ನಿಮ್ಮ ಮನೆ, ನಿಮ್ಮ ರೂಮ್ ಹೇಗಿದೆ ಅಂತ ನೋಡ್ಕೊಳ್ಳಿ. ನಿಮ್ಮ ವಾರ್ಡ್ರೋಬು ತುಂಬಾ ಚಲ್ಲಾಪಿಲ್ಲಿ ಆಗಿದೆಯೋ ಅಥವಾ ನೀಟಾಗಿ ಆರ್ಗನೈಸ್ ಆಗಿದೆಯೋ ಅದನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅವಾಗ್ಲೂ ಒಂದು ಮಾತು ನೆನ್ಪಿಡಿ, ಯಾವ ಪರ್ಸನ್ ತುಂಬಾ ನೆಗೆಟಿವಿಟಿಯಿಂದ ಇಟ್ಕೊಂಡಿರ್ತಾನೆ, ತುಂಬಾ ನೆಗೆಟಿವ್ ವೈಬ್ರೇಷನ್ ಇರುತ್ತೆ, ನೆಗೆಟಿವ್ ಫೀಲ್ ಮಾಡ್ತಾ ಇರ್ತಾನೆ, ಅವನ ಇಡೀ ಜೀವನನೇ ನೆಗೆಟಿವ್ ಆಗಿರುತ್ತೆ ಅಂತಂದ್ರೆ ಅವನ ಮನೆ, ಅವನ ವಾತಾವರಣ ಏನಿರುತ್ತೆ ಅದು ತುಂಬಾ ಗಲೀಜಾಗಿರುತ್ತೆ, ತುಂಬಾ ಕೊಳಕಾಗಿರುತ್ತೆ, ಹಾಗೆ ತುಂಬಾ ಮೆಸ್ಸಿ ಆಗಿರುತ್ತೆ. ಅಂತ ಒಂದು ಮೆಸ್ಸಿಯ ಒಂದು ಜಾಗದಲ್ಲಿ ಇರ್ತಾನಲ್ವಾ, ಅದಕ್ಕೋಸ್ಕರ ಅವನ ಅವನ ಒಂದು ನೇಚರ್, ಅವನ ಒಂದು ಔರಾ ಏನಾಗಿರುತ್ತೆ, ಫುಲ್ ನೆಗೆಟಿವ್ ಇಂದ ಕೂಡಿರುತ್ತೆ. ಹಾಗಾಗಿ ನಿಮ್ಮ ಸುತ್ತಮುತ್ತ ಇರೋ ಎನ್ವಿರಾನ್ಮೆಂಟ್, ನಿಮ್ಮ ಸ್ಟಡಿ ಟೇಬಲ್ ಇರ್ಬೋದು, ನಿಮ್ಮ ವರ್ಕ್ ಟೇಬಲ್ ಇರ್ಬೋದು, ನೀವು ಮಲಗೋ ರೂಮ್ ಇರ್ಬೋದು, ನೀವು ಕುತ್ಕೊಳ್ಳೋ ಹಾಲ್ ಇರ್ಬೋದು, ನೀವಿರೋ ರೂಮ್ ಇರ್ಬೋದು, ಹೀಗೆ ನಿಮ್ಮ ಸುತ್ತಮುತ್ತ ಹೇಗೆ ಎನ್ವಿರಾನ್ಮೆಂಟ್ ಇರುತ್ತೆ ನಿಮ್ಮ ಎನರ್ಜಿನ ಅದು ಡಿಸೈಡ್ ಮಾಡುತ್ತೆ. ಯಾವ ತರಹದ ಎನ್ವಿರಾನ್ಮೆಂಟ್ ಅಲ್ಲಿ ಇರ್ತೀರೋ, ಅಂದ್ರೆ ಅದು ಚಿಕ್ಕ ಮನೆ ಆಗಿರ್ಬೋದು, ದೊಡ್ಡ ಮನೆ ಆಗಿರ್ಬೋದು, ಒಬ್ಬರೇ ಇರ್ಬೋದು, ಫ್ಯಾಮಿಲಿ ಜೊತೆ ಇರ್ಬೋದು, ಫ್ರೆಂಡ್ಸ್ ಜೊತೆ ಇರ್ಬೋದು, ಎಲ್ಲೇ ಇದ್ರೂ ನಿಮ್ಮ ಎನ್ವಿರಾನ್ಮೆಂಟ್ ಹೇಗಿರುತ್ತೆ, ಅದು ಆರ್ಗನೈಸ್ಡ್ ಆಗಿದೆಯಾ ಇಲ್ಲ ಚೆಲ್ಲಾಪಿಲ್ಲಿಯಾಗಿ ತುಂಬಾ ಮೆಸ್ಸಿ ಆಗಿದೆಯಾ, ಅದ್ರ ಮೇಲೆ ನೀವು ಹೇಗಿರ್ತೀರ ಅನ್ನೋದು ಡಿಪೆಂಡ್ ಆಗುತ್ತೆ. ನೀವು ಮಲಗೋ ಜಾಗ, ನಿಮ್ಮ ವರ್ಕ್ ಮಾಡೋ ಟೇಬಲ್ ಆರ್ಗನೈಸ್ಡ್ ಆಗಿ ಇಟ್ಕೊಳ್ಳಿ, ಕ್ಲೀನ್ ಆಗಿ ಇಟ್ಕೊಳ್ಳಿ. ಯಾಕೆಂದ್ರೆ ನೀವು ಆ ಜಾಗಕ್ಕೆ ಹೋದ ತಕ್ಷಣ ನಿಮಗೆ ಪಾಸಿಟಿವ್ ಫೀಲ್ ಆಗಬೇಕು. ವಾತಾವರಣ ಹೇಗಿರುತ್ತೆ, ನೀವು ವಸ್ತುಗಳನ್ನ ಹೇಗೆ ಆರ್ಗನೈಸ್ ಆಗಿ ಇಟ್ಕೊಂಡಿದ್ದೀರಾ, ಅದರ ಮೇಲೆ ನಿಮ್ಮ ಎನರ್ಜಿ ಹೇಗಿರುತ್ತೆ ಅಂತ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಇವತ್ತಿಂದನೇ ಕ್ಲೀನ್ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿ ಆಗಿದ್ರೆ, ಆರ್ಗನೈಸ್ಡ್ ಆಗಿಲ್ಲ ಅಂದ್ರೆ, ತುಂಬಾ ಕ್ಲೆಟರ್ ಆಗಿದ್ರೆ ಇವತ್ತಿಂದನೇ ಡಿಕ್ಲೆಟರ್ ಮಾಡೋಕೆ ಶುರು ಮಾಡಿ. ಯಾವ ವಸ್ತುನ ನೀವು ಯೂಸ್ ಮಾಡಲ್ವೋ ಅದನ್ನ ಡಿಸ್ಪೋಸ್ ಮಾಡ್ಬಿಡಿ. ಈ ಐದು ಹ್ಯಾಬಿಟ್ಸ್ ನ ನೀವು ಫಾಲೋ ಮಾಡಿದ್ರೆ ನಾನು ಬೆಟ್ ಮಾಡಿ ಹೇಳ್ತೀನಿ, ನಿಮ್ಮ ಔರಾ ಏನಿದೆ ಅದು ಕ್ಲೀನ್ ಆಗ್ತಾ ಬರುತ್ತೆ, ಕ್ಲೆನ್ಸ್ ಆಗ್ತಾ ಬರುತ್ತೆ. ನೀವು ಪಾಸಿಟಿವ್ ಆಗಿ ವೈಬ್ರೇಟ್ ಆಗ್ತೀರಾ, ಪಾಸಿಟಿವ್ ಫೀಲಿಂಗ್ಸ್ ಬರುತ್ತೆ ನಿಮಗೆ, ಪಾಸಿಟಿವ್ ವೈಬ್ರೇಷನ್ಸ್ ಇರುತ್ತೆ, ಕಾನ್ಫಿಡೆನ್ಸ್ ಹೈ ಆಗುತ್ತೆ. ಜನ ನಿಮ್ ಜೊತೆ ಮಾತಾಡ್ಬೇಕು ಅಂತ ಬಯಸ್ತಾರೆ, ಜನ ನಿಮ್ ಜೊತೆ ಇರಬೇಕು ಅಂತ ಬಯಸ್ತಾರೆ. ಹಾಗೆ ನೀವು ನಿಮ್ಮ ಎಲ್ಲಾ ಫೀಲ್ಡ್ ಅಲ್ಲೂ, ನಿಮ್ಮ ರಿಲೇಶನ್ಶಿಪ್ ಇರ್ಬೋದು, ನಿಮ್ಮ ಹೆಲ್ತ್ ಇರ್ಬೋದು, ನಿಮ್ಮ ಸಕ್ಸಸ್ ಇರ್ಬೋದು, ಹಾಗೆ ನಿಮ್ಮ ಒಂದು ಜಾಬ್ ಇರ್ಬೋದು, ಕರಿಯರ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಇದರಲ್ಲೆಲ್ಲ ನೀವು ಇಂಪ್ರೂವ್ಮೆಂಟ್ಸ್ ನ ಕಾಣ್ತಾ ಬರ್ತೀರಾ. ಹಾಗೆ ನಿಮ್ಮ ಕಾನ್ಫಿಡೆನ್ಸ್ ಅಂತೂ ತುಂಬಾ ಹೈ ಆಗಿ ಹೊರಟೋಗುತ್ತೆ. ನಿಮ್ಮ ಔರಾ ಕ್ಲೆನ್ಸ್ ಆಗಿ ನೀವು ಪಾಸಿಟಿವ್ ಆದ್ರೆ, ಪಾಸಿಟಿವ್ ವೈಬ್ರೇಷನ್ಸ್ ಅನ್ನ ಬೆಳೆಸ್ಕೊಂಡ್ರೆ ನೀವು ನಿಮ್ಮ ವ್ಯಕ್ತಿತ್ವ ತುಂಬಾ ಅಟ್ರಾಕ್ಟಿವ್ ಆಗುತ್ತೆ, ನಿಮ್ಮ ಪರ್ಸನಾಲಿಟಿ ತುಂಬಾ ಅಟ್ರಾಕ್ಟಿವ್ ಆಗುತ್ತೆ, ತೇಜಸ್ಸು ಜಾಸ್ತಿ ಆಗುತ್ತೆ, ಕಾಂತಿ ಜಾಸ್ತಿ ಆಗುತ್ತೆ, ಜನ ನಿಮ್ಮನ್ನ ತುಂಬಾ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನೀವು ಇದನ್ನ ಫಾಲೋ ಮಾಡ್ತೀರಲ್ವಾ? ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಷಯದಲ್ಲಿ ಭೇಟಿ ಆಗ್ತೀನಿ. ಬಾಯ್.